ಆಯ್ಲ ಕಟ್ಟಾಯ್ ಆಯ್ಲ ಕಟ್ಟಾಯ್ ಆಯ್ಲ ಕಟ್ಟಾಯ್.
ನಿಮ್ದು ವಿಡಿಯೋ ನನ್ಗಲ್ಲಿ ಎಷ್ಟು ಹೋಯ್ತು.
Hi friends, welcome back to day by day channel. ಈ ವಿಡಿಯೋಗೆ ನಾನು ಮುಖ ತೋರ್ಸೋಕ್ಕಾಗ್ತಿಲ್ಲ, ಯಾಕಂದರೆ ಮುಗ್ದೋಗಿರೋ ಮ್ಯಾಚ್ಗೆ ಕಮಿಟ್ರಿ ಹೇಳೋ ಥರ ಆಯಿತು. ಅಂದರೆ ಮದುವೆ ಆಗಿ ನಾನು ಇವಾಗ 4 ಮಂತ್ ಆಯ್ತು. ಹಳೆ ವಿಡಿಯೋ ಎಲ್ಲೋ ಸಿಕ್ತು, ಎಲ್ಲ ಒಟ್ಟು ಸೇರಿ ಮಿಕ್ಸಿಗೆ ಹಾಕಿ ಒಂದು ನನಗೆ ಅನ್ಸಿದ್ದು ಮಾಡಿದೆ. ಎಲ್ಲ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಫಸ್ಟ್ ಆಯಿತಾ. ಸರಿ, ವಿಡಿಯೋ ಸ್ಟಾರ್ಟ್ ಮಾಡೋಲ್ಲ. ಇದು ಚಪ್ರ, ಇದು ಮದುವೆ ಹುಡುಗನ ತುಂಬ ಕ್ಲೋಸ್ ಫ್ರೆಂಡ್ ಎಲ್ಲ ಒಟ್ಟು ಸೇರಿ ಮತ್ತು ಊರ ಮನೆಯೆಲ್ಲ ಸೇರಿ ಹಾಕಿತ್ತು. ಇದಕ್ಕೆ ಮೇನ್ ಶಾಮಿಯನ್ ಬೇಡ, ಬೇಡವೇ ಬೇಡ, ಚಪ್ರ ಹಾಕು ಅಂತ ಹೇಳಿದವರು ಯಾರಂದ್ರೆ ಇವರೇ, ಅದು ಇವರೇ. ನಾವು ಆವತ್ತು ಚೇತನ್ ಮದಿಗೆ ಹಾಲ್ ಬುಕ್ ಮಾಡ್ಬೇಕಂತ ಹೇಳಿ ಮುಲ್ಕಿ ಹೋಗಿತ್ತು. ಇದೇ ಹಾಲ್. ಎಂತ ಶಾಕ್ ಆಯ್ತಾ ಮಾರ್ರೆ, ಮದುವೆ ಹಾಲ್ ಬುಕ್ ಮಾಡ್ಬೇಕಂತ ಹೇಳಿ ಡೈರೆಕ್ಟ್ ಮದಿನ ತೋರಿಸ್ತಿದ್ನಲ್ಲ ಇವ ಅಂತೇಳಿ. ಇದು ಚೇತನ್ ಮದಿ ಅಲ್ದ ಮಾರ್ರೆ, ನಾವು ಆ ದಿನ ಹೋದಲ್ಲ ಯಾರ್ದು ಮದಿ ಪ್ರೋಗ್ರಾಮ್ ಇದ್ದಿತ್ತಲ್ಲ.
ಕೋಟಿಗಟ್ಲೆ ಮಾತಾಡ್ತಾನೆ.
ನೋಡಿ ನೋಡಿ, ಚೇತನ್ ಸ್ಟೇಜೇ ನೋಡ್ತಿದ್ದ. ಇನ್ನು 2 ಮಂತ್ ಬಿಟ್ಟರೆ ಅವನೇ ಸ್ಟೇಜ್ ಮೇಲೆ ಇರೋ ಥರ ಕನ್ಸಲ್ ಫೀಲಿಂಗ್. ಇಲ್ಲಿ ಈ ಕಡೆ ಚೇತನ ಕನ್ಸಲ್ಲ ಮುಳುಗೋಗಿದ್ರೆ ತಮ್ಮನ ಮದುವೆಗೆ ಭಾರಿ ಸ್ಟೈಲ್ ಐಕಂತ ಹೇಳಿ ಟ್ಯಾಟು ಹಾಕೊಂಬಕ್ಕೊಬ್ರು ಹೋಗಿ ಅವಸ್ಥೆ ಹೇಳುದಲ್ಲ ಮಾರ್ರೆ. ಕಾಣಿ ಒಂದ್ಸಲ.
ನಿಮ್ದು ವಿಡಿಯೋ ನನ್ಗಲ್ಲಿ ಎಷ್ಟು ಹೋಯ್ತು.
ಒಣಜಂಬ ಮೈಗೆ ಒಳ್ಳೇದಲ್ಲ.
ಮರ್ತ್ಬೇಡ, ಮೇಕಪ್ ಹಾಳಾಗ್ತದೆ.
ಮದುವೆ ಅಂದಮೇಲೆ ಫಸ್ಟ್ ಕಾಗದ ಅಂದ್ರೆ ಲಗ್ನ ಪತ್ರಿಕೆ. ಆವತ್ತೇ ಗೊತ್ತಾಯ್ತು ನನಗೆ ನಮ್ಮ ಕಡೆನೂ ಒಳ್ಳೊಳ್ಳೆ ಸಿಂಗರ್ ಇದ್ರು, ಒಳ್ಳೊಳ್ಳೆ ಆ್ಯಕ್ಟರ್ ಇದ್ರು ಅಂತೇಳಿ.
ಆಯ್ಲ ಕಟ್ಟಾಯ್ ಆಯ್ಲ ಕಟ್ಟಾಯ್.
ತಪ್ಪದೆ ಹಾಜರಿ ನೀಡಬೇಕಪ್ಪ.
ಮೈಲಾರಪ್ಪ ಕಾವೇರಪ್ಪ ಮೈಲಾರಪ್ಪ ಕಾವೇರಪ್ಪ ಮೈಲಾರಪ್ಪ ನಮ್ಮ ಮದುವೆ ಬರ್ಬೇಕಪ್ಪ.
ಅದು ಸರಿಯಲ್ಲ, ರೀಟೇಕ್ ವರ್ಕ್ ಅದು.
ಹಾ, ಈಗ
ಈಗ
ಸ್ನೇಹಿತರಿಗೆ ಜಾಗಗಳು ಜಾಗ.
ಆನ್ ಮಾಡ್ಕಂತ, ಹಾ ಸ್ಟಾರ್ಟ್ ಮಾಡಿ.
ಲೀವ್ ಆನ್ ಇಡಿ, ಆನ್ ಇಡಿ.
ಆನ್ ಇಟ್ಟಿದ್ಯಾ?
ಕಟ್ ಮಾಡ್ಲಕ್ಕ.
ನಾವು ಆನ್ ಇರ್ತ.
ಮಂಟಪಕ್ಕೆ ಹೋಗೋದಕ್ಕೆ ಬಸ್ಸುಗಳು ತುಂಬಾ ಇದೆ.
ಆಮೇಲೆ ಒಂದು ಫಸ್ಟ್ ಎಲ್ಲ ಕಡೆ ಆಗೋ ಥರ ನಮ್ಮ ಕಡೆನೂ ಒಂದು ಮೆಹಂದಿ ಆಗುತ್ತೆ. ಎಲ್ಲ ಫೋಟೋಗೆ ಪೋಸ್ ಕೊಡ್ತಾರೆ. ಅದೆಲ್ಲ ಆಗಿ ಮಾರನೇ ದಿನ ಗ್ಯಾಪ್, ನೆಕ್ಸ್ಟ್ ಡೇ ಮದುವೆ. ಚೇತನ ಒಳ್ಳೆ ಹ್ಯಾಂಡ್ಸಮ್ ಹೀರೋ ಥರ ರೆಡಿ ಆಗಿಬಿಟ್ಟ. ಹಾರ ಎಕ್ಸ್ಚೇಂಜ್ ಕೂಡ ಆಗುತ್ತೆ. ಹುಡುಗಿ ಸ್ವಲ್ಪ ಕುಳ್ಳಿ, ಹಾರಿ ಅಂತೂ ಇಂತೂ ಹಾರ ಹಾಕ್ತಾಳೆ. ಭಟ್ರು ಮಂತ್ರ ಹೇಳ್ತಾರೆ, ತಾಳಿ ಕಟ್ಟೋ ಶಾಸ್ತ್ರನೂ ಆಗುತ್ತೆ.
ಆಮೇಲೆಲ್ಲ ಫೋಟೋಗೆ ಬರ್ತಾರೆ, ಪೋಸ್ ಕೊಡ್ತಾರೆ. ಕೊನೆಗೆ ಲಾಸ್ಟಿಗೆ ಫ್ಯಾಮಿಲಿ ಫೋಟೋ ತೆಗಿತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಡೈರೆಕ್ಟಾಗಿ ಆಮೇಲೆ ಬಂದಿದ್ದೆ ಹುಡುಗನ ಮನೆಗೆ. ಮನೆಗೆ ಬರ್ತಾ ಇದ್ದಂಗೆ ಹುಡುಗನ ಚಿಕ್ಕಮ್ಮ ಹಣೆಗೆ ಹುಡುಗನಿಗೆ ಸಿಂಧೂರ ಇಡ್ತಾರೆ. ಹುಡುಗನಿಗೆ ಖುಷಿಯಾಗುತ್ತೆ, ಏನನ್ನೋ ಸಾಧಿಸಿದ ಅಂತ ಹುಡುಗನ ಮುಖದಲ್ಲಿ ನಗು.
ಕರುಕ ಇಲ್ಲ ಬದಿ ಹೋಯ್ನಿ ಅಂತೇಳಿ.
ನಾನೇ ಫಸ್ಟ್ ಇಯರ್ ಉದ್ರ ಕಡೆಗೆ.
ಅವಳ ಬಲಕಾಲಲ್ಲಿ ತೊಳ್ಕೊ.
ಮದುವೆ ಆದ ಸಂಜೆ ದಿನ ನಮ್ಮ ಕಡೆ ಒಂದು ಹುಡುಗಿಗೆ ಮತ್ತು ಹುಡುಗನಿಗೆ ಆಟ ಆಡಿಸ್ತಾರೆ. ಏನು ಆಟ ಅಂದರೆ ಕಪ್ಪೆ ಹಿಡಿಯುವ ಆಟ. ನೋಡಿ ವಿಡಿಯೋ ನಿಮಗಾಗಿ.
ತಡಿ ತಡಿ, ನೀವು ಇಬ್ರು ಕೈ ತೆಗಿ. ನೀನು ಇಡ, ಇದು ಮಾಡು. ತಡ. ಅದು ಕರೆಕ್ಟ್.
ಇದ್ರಾಗ ಎಂತದ್ದು? ಕೈಯಲ್ಲಿ ಇಡಬೇಕಿಲ್ಲ. ಇದು ಕಲ್ಲೆ. ಕೈ ಹಿಡ್ದಿಲ್ಲ, ಇದು ಇಲ್ಲ, ಕೈ ಕಾಣ.
ಉಗುರ ಮತ್ತೆ ಉಗುರು
ನಾನು ಉಗುರು ಇಲ್ಲ.
ನೀ
ಅಲ್ಲಿ ಕಾಣ. ಹಾ.
ರೆಡಿ.
ಎತ್ತದಿಲ್ಲ, ಎತ್ತದಿಲ್ಲ.
ಯಾರಿಗೆ ಚಿನ್ನ ಉಂಗುರ ಯಾರಿಗೆ?
ತಡ ತಡ, ನೀ ತಡ.
ಎತ್ತದಿಲ್ಲ, ಎತ್ತದಿಲ್ಲ. ಇದು ಚ್ಯಾ. ಎತ್ತದ ಹಾಕಲ್ಲ. ಎತ್ತದಿಲ್ಲ, ನಾ ಹೇಳಲ್ಲ.
ಹಾಕ ಹಾಕ, ಒಂದ್ಸರಿ.
ಹಾಕಿ ಈಗ ಎಂತ ಹಾಕಿ?
ಹಾಕಲ್ಲ ಬಿಡ, ಕಾಮ್ ಬೇಡ.
ನೀವು ಉಗುರ.
1 2 3.
ಏ ಎಲ್ಲ ಅದ
ಆಯ್ತು.
ಇನ್ನು ಮೂರು ಸರಿ ಹಾಕ.
ಎಂತ ಇದ್ದಿಲ್ಲ ಆಡಿ ಅವಳು ತೆಗೀಲಿ.
ಹಾ
ಹಾ, ಇಬ್ಬರು.
ಅವಳು ಬೆಚ್ಚಿ ಅನ್ಕ ಮಾರಾಯ.
ಹಾ,
ಎಂತದ್ದು ಹಾಕ್ಲ ಬಿಡ. ನೀ ಹಾಕು. ಇಡೀ ಬಲ್ಲ.
ಹಾ, ಎರಡು ಸರಿ ಇವನೇ ಆಯ್ತಾ? ಇನ್ನೊಂದು ಸರಿ ಜಾಗ್ರತೆ ಮಾಡು, ಹೊಡೆದ ಇದೆ,
ಇನ್ನೊಂದ್ಸಲ.
ಬಳೆ ಜಾಗೃತಿ ಮಾಡಿ, ಜಾಗ್ರತೆ ಮಾಡಿ.
ನೀನು ಜಾಗ್ರತೆ ಮಾಡು.
ಹಾ, ಈಗ ಯಾರಿಗೆ?
ಅಯ್ಯ, ಇದು ಮೋಸ ಈಗ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ, ಆಯಿತಾ? ಬಾಯ್.